ಚಲೋ.
ಇವತ್ತಿನ ದಿವಸ ಮಾರ್ಚ್ ಐದನೇ ತಾರೀಕಿನ ನಡೀತಕ್ಕಂಥ ಒಂದು ಬೃಹತ್ ಆಂದೋಲನ, ಯಾಕಪ್ಪ ಅಂದ್ರೆ ರೈತರದ್ದು ನಡೀತಕ್ಕಂಥ ಬೃಹತ್ ಆಂದೋಲನದ ಪರವಾಗಿ ಇವತ್ತಿನ ದಿವಸ ಇಲ್ಲಿ ಗೆಸ್ಟ್ ಹೌಸಲ್ಲಿ ನಾವು ಸಭೆಯನ್ನು ಏನು ಸೇರಿದ್ದೀವಿ ಪೂರ್ವಭಾವಿ ಸಿದ್ಧತೆ ಪರವಾಗಿ. ತಾಲೂಕಿನ ಪ್ರತಿ ತಾಲೂಕಿನ ಹತ್ತು ಹದಿನೈದು ಜನಗಳು ಸೇರಿ ಇವತ್ತಿನ ದಿವಸ ಇನ್ನೂರು ಮುನ್ನೂರು ಜನ ಅತ್ಯಂತ ಪ್ರಮುಖರು, ರೈತಾಪಿ ವರ್ಗದವರು, ರೈತ ಪ್ರಮುಖರು, ಪ್ರಗತಿಪರ ಏನು ರೈತರು ಏನು ಸೇರಿ ಡಿಸೈಡ್ ಮಾಡಿದ್ದೀವಿ. ಅದನ್ನು ಏನದ ವಿಷಯದ ಐದನೇ ತಾರೀಕು ಬೃಹತ್ ಎತ್ತಿನ ಬಂಡಿ ನಾವು ಹೇಳಿದೆವು, ಮೊನ್ನೆ ಪತ್ರಿಕಾ ಮೂ ಪತ್ರಿಕಾ ಮೂಲಕ ಹೇಳಿದೆವು, ಎತ್ತಿನ ಬಂಡಿ ಮೂಲಕ ನಾವು ಬ ಬೃಹತ್ ಗ್ರಾತದ ಒಂದು ಆಂದೋಲನ ಮಾಡ್ತೇವೆ ಅಂತಕ್ಕಂಥದ್ದು. ಆ ಅದೇ ಆಂದೋಲನ ಇವತ್ತಿನ ದಿವಸ ಈಗ ಅವಣ್ಣ ಮ್ಯಾಕೇರಿ ಹೇಳ್ದಂಗೆ ನಾವು ಜಿಲ್ಲಾಧಿಕಾರಿ ಆವರಣದಲ್ಲಿ ಹೋಗಿ ರೊಟ್ಟಿ ಬಿಚ್ಚಿ ಊಟ ಮಾಡ್ತಕ್ಕಂಥ ಒಂದು ವೈಚಾರಿಕ ಆಂದೋಲನವನ್ನು ಮಾಡ್ತಕ್ಕಂಥ ವಿಚಾರ ಮಾಡಿದ್ದೀವಿ. ಯಾಕಂದರೆ ಇಲ್ಲಿವರೆಗೂ ಸುಮಾರು ನಾವೇನಾದ ಆಂದೋಲನ ಮಾಡಿದೆವು, ಬೇರೆ ಬೇರೆಯವ್ರು ಮಾಡಿರ್ಬೋದು, ರೈತನ ಬಗ್ಗೆ ಯಾರೂ ಕಾಳಜಿ ಇರ್ತಕ್ಕಂಥ ಸರ್ಕಾರ, ಹಿಂದಿರ್ತಕ್ಕಂಥ ಸರ್ಕಾರ ಇರ್ಬೋದು, ಈಗಿರ್ತಕ್ಕಂಥ ಸರ್ಕಾರ ಇರ್ಬೋದು. ನಾವು ವಿಶೇಷವಾಗಿ ಇದನ್ನು ನಾವು ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವ್ರಿಗೆ ನಾವು ಹೇಳ್ತಕ್ಕಂಥದ್ದು ಏನಂದರೆ, ತಾವು ಕೂಡ ಈ ತೊಗರಿ ಬಗ್ಗೆ ಒಂದೇ ದಿನ ನೀವು ಚಕಾರ ಎತ್ತಿಲ್ಲ. ಶರಣ ಪ್ರಕಾಶ್ ಪಾಟೀಲ್ರು ಕೂಡ ನೀವು ರೈತ ಮುಖಂಡರು ಅಂತ ಹೇಳ್ತೀರಿ, ತಾವು ಕೂಡ ತಮ್ಮದು ಹೊಲ ಇದೆ, ತಮ್ಮದು ತೊಗರಿ ಇದೆ, ತಾವು ಕೂಡ ರೈತರ ಬಗ್ಗೆ ಚಕಾರ ಎತ್ತಿರ್ತಕ್ಕಂಥ ವಿಚಾರ ಇವತ್ತು ಪ್ರಸ್ತಾವನೆ ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷ ಇರ್ಬೋದು ಮತ್ತು ಆಳುವ ಪಕ್ಷ ಇರ್ಬೋದು, ರೈತನ ಪರವಾಗಿ ಇಲ್ಲ. ಇವತ್ತಿನ ದಿವಸ ತಾವು ಏನಾದರೂ ಮುಂದಾಲೋಚನೆ ಈ ಈ ಈ ಹೋರಾಟಕ್ಕೆ ತಾವೇನಾದ್ರೂ ಅಡ್ಡಿಪಡಿಸೋದಾದರೆ ಇಡೀ ಜಿಲ್ಲೆಯಲ್ಲ, ಈ ಕಲ್ಯಾಣ ಕರ್ನಾಟಕದ ಅತ್ಯಂತ ಪ್ರಮುಖ ಹೋರಾಟಗಾರರು ಕೂಡ ಇದರಲ್ಲಿ ಸೇರ್ತಕ್ಕಂಥ ವ್ಯವಸ್ಥೆ ಇದೆ. ಇದಕ್ಕೆ ತಾವು ಮಣಿದು ನಮ್ಮ ಬೇಡಿಕೆಗಳು ತಕ್ಷಣ ನೀವೇನದ ಅಸೆಂಬ್ಲಿಯಲ್ಲಿ ನಡೀತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಡಿಕ್ಲೇರ್ ಮಾಡಬೇಕು ಅಂತಕ್ಕಂಥ ನಂದು ಒತ್ತಾಯ ಅದ. ಒಂದು ವೇಳೆ ತಾವೇನಾದರೂ ಮಾಡಲಿಲ್ಲ ಅಂದರೆ ಇಡೀ ಜಿಲ್ಲೆ ಕಲ್ಯಾಣ ಕರ್ನಾಟಕದ ರೈತಾಪಿ ವರ್ಗವನ್ನು ಮನೆ ಮನೆಗೆ ಹೋಗಿ ಎಬ್ಬಿಸಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಇವತ್ತಿನ ದಿವಸ ನಾ ಹೇಳ್ಬೋದೆ. ನಾವು ರೈತನ ಪರವಾಗಿ ಈ ಸಭೆಯನ್ನು ಸೇರಿದ್ವಿ. ಮಾರ್ಚ್ ಮಾರ್ಚ್ ಐದನೇ ತಾರೀಕಂದು ಈ ಜಿಲ್ಲೆಯಲ್ಲಿನ ಪ್ರತಿಯೊಂದು ಗ್ರಾಮದ ರೈತರು ಕೂಡ ಕಾಳಜಿಯಾಗಿ ಬಂದು ಆ ಆಂದೋಲನದಲ್ಲಿ ತಾವು ಭಾಗ ಆಗಿಬೇಕಂತಕ್ಕಂಥದ್ದು ಇವತ್ತಿನ ದಿವಸ ವಿನಂತಿ ಮಾಡ್ಕೋತಾ ಇದ್ದೀನಿ ರೈತರ ಬಳಿ.